ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಪಾಪಗೆ ಕಿವಿ ಚುಚ್ಚಿದ ವ್ಲಾಗ್ನ ನಾನು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತು ಪಾಪು ಕಿವಿ ಒಳ್ಳೆ ದಿನ ನೋಡಿ ಕಿವಿ ಚುಚ್ಚೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ವಿ. ಪಾಪನೇ ಓಲೆ ಸೆಲೆಕ್ಟ್ ಮಾಡ್ತಿದ್ದೆ, ಬಟ್ ನನಗೆ ಸ್ಟಡ್ ಹಾಕಿಸ್ಬೇಕು ಅಂತ ಒಂದು ಕಡೆ ಆಸೆ ಇತ್ತು. ಬಟ್ ಇದನ್ನು ನೋಡಾದ್ಮೇಲೆ ಸ್ಟಡ್ಗಿಂತ ಇದಾದರೆ ಕ್ಯೂಟಾಗಿರುತ್ತೆ ಅಂತ ಅಂದ್ಕೊಂಡು ನಾನು ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ. ನಾವು ತುಂಬ ವರ್ಷದಿಂದ ಇದೇ ಜ್ಯುವೆಲ್ರಿ ಶಾಪಲ್ಲಿ ಒಡವೆನೆಲ್ಲ ಪರ್ಚೇಸ್ ಮಾಡ್ತೀವಿ. ಸೊ ಹಾಗಾಗಿ ಪಾಪುಗೂ ಇಲ್ಲೇ ತೊಗೊಳ್ಳೋಣ ಅಂತ ಓಲೆ ತೊಗೊಂಡ್ವಿ. ಬಟ್ ಅಲ್ಲಿ ಆಚಾರ ಇರ್ತಾರೆ, ಅವ್ರ ಕೈಯಲ್ಲೇ ಚುಚ್ಚಿಸ್ತಿದ್ವಿ. ನನಗೆ ಆ್ಯಕ್ಚುಲಿ ಗನ್ ಶಾಟ್ ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಆದರೆ ಗನ್ ಶಾಟಲ್ಲಿ ಫಸ್ಟು ಗೋಲ್ಡ್ ಹಾಕಲ್ವಂತೆ, ಒಂದು ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಹಾಕಿ ಆಮೇಲೆ ನಾವು ಚೇಂಜ್ ಮಾಡ್ಕೋಬೇಕಂತೆ. ಸೊ ಹಾಗಾಗಿ ನಮ್ಮಮ್ಮ ಆರ್ಟಿಫಿಷಿಯಲ್ ಫಸ್ಟ್ ಟೈಮ್ ಹಾಕ್ಸೋದು ಏನಕ್ಕೆ ಅಂತ ಅಂದರು. ಸೊ ಹಾಗಾಗಿ ನಾನು ಆಚಾರ ಹತ್ರನೇ ಚುಚ್ಚಿಸ್ತಾ ಇದ್ದೆ. ಎಲ್ಲ ನ್ಯೂ ಮಾಮ್ಗೆ ಕಷ್ಟವಾಗಿದ್ದು ಅಂದರೆ ಮೇ ಬಿ ವ್ಯಾಕ್ಸಿನೇಷನ್ ಹಾಕ್ಸೋದು, ಈ ಕಿವಿ ಚುಚ್ಚೋದು, ಇಲ್ಲ ಹೇರ್ಸ್ ತೆಗ್ಸೋದು ಅಂತ ಅನಿಸುತ್ತೆ. Because ಅವ್ರು ಅಳೋದನ್ನ ನಮ್ಗೆ ನೋಡೋಕ್ಕೆ ಆಗಲ್ಲ. ವ್ಯಾಕ್ಸಿನೇಷನ್ ಪ್ರತಿ ಮಂತ್ ಬಂದಾಗೆಲ್ಲ ಓ ವ್ಯಾಕ್ಸಿನೇಷನ್ ಹಾಕ್ಸ್ಬೇಕಾ, ಯಾಕಾದರೂ ಇಷ್ಟು ಬೇಗ ಬಂತು, ಪಾಪ ಅವಳಿಗೆ ಅಳು ಬರೋದು, ಇಲ್ಲ ಮಕ್ಳಿಗೆ ಜ್ವರ ಬರೋದು, ಅದೆಲ್ಲ ನೋಡೋಕ್ಕೆ ಆಗಲ್ಲ. ನನಗಂತೂ ಹಿಂಗೆ ಅನಿಸುತ್ತೆ, ನಿಮಗೂ ಹಂಗೆ ಅನಿಸುತ್ತಾ ಅಂತ ಕಮೆಂಟ್ ಮಾಡಿ. ಮಕ್ಕಳು ಅಳೋದನ್ನ ಯಾವ ತಾಯಿನೂ ಸಹಿಸಲ್ಲ ಅನಿಸುತ್ತೆ. ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ ಅನಿಸುತ್ತೆ ಅವರೆಲ್ಲ ಅಳೋದನ್ನ ನೋಡೋಕ್ಕೆ. ನನಗೂ ತುಂಬ ಬೇಜಾರಾಗ್ತಿತ್ತು ಆ್ಯಕ್ಚುಲಿ. ಬಟ್ ಏನು ಮಾಡೋಕ್ಕಾಗಲ್ಲ, ಚೆನ್ನಾಗಿರುತ್ತೆ ಕಿವಿ ಚುಚ್ಚಿದ್ರೆ ನೋಡೋಕ್ಕೆ. ಅವಳಿಗೆ ಅದಕ್ಕಿಂತ ಮುಂಚೆ ತುಂಬ ಖುಷಿಯಾಗಿದ್ಲು. ಅದೊಂದು ಫೈವ್ ಮಿನಿಟ್ಸ್ ಅನಿಸುತ್ತೆ, ಮರ್ತೇ ಹೋಗುತ್ತೆ ಅವಳಿಗೇನು. ಕಿವಿ ಚುಚ್ಚಿ ಸ್ವಲ್ಪ ಹೊತ್ತಿಗೆ ಆರಾಮಾದ್ಲು. ನಾವು ಫಸ್ಟ್ ಟೈಮ್ ಕಿವಿ ಚುಚ್ಚಿದಾಗ ಹೋದಾಗ ಕೊಬ್ಬರಿ ಮತ್ತು ಬೆಲ್ಲ ಹಾಗೆ ಸ್ವೀಟ್ಸ್ನ ತೊಗೊಂಡೋಗ್ತೀವಿ. ಆಚಾರ್ಯರಿಗೆ ಕೊಬ್ಬರಿ ಮತ್ತು ಬೆಲ್ಲ ಕೊಡ್ತೀವಿ. ಅವ್ರು ಅದನ್ನು ಕಿವಿಗಿಟ್ಟು ಅದನ್ನು ಒಡೆದ್ಬಿಟ್ಟು ಅದರಲ್ಲಿ ಕೊಂಡ್ಲು ಫಸ್ಟ್ ಚುಚ್ಚಿಬಿಟ್ಟು ಆಮೇಲೆ ಮಗುಗೆ ಚುಚ್ತಾರೆ. ಆಮೇಲೆ ಸ್ವೀಟ್ಸ್ನ ಅಲ್ಲಿದ್ದವ್ರಿಗೆ ಸುಮ್ಮನೆ ಕೊಡ್ತೀವಿ. ಇಷ್ಟೇ ಕಿವಿ ಚುಚ್ಚಿದ್ದು. ಬಟ್ ತುಂಬ ಅಳ್ತಿದ್ಲು. ಆಮೇಲೆ ಒಂದು ಟೆನ್ ಮಿನಿಟ್ಸ್ ಅನಿಸುತ್ತೆ ಕಾರ್ ಹತ್ರ ಹತ್ತಿದ ತಕ್ಷಣ ಸಮಾಧಾನ ಆದ್ಲು. ನನಗೂ ನೋಡಿ ತುಂಬ ಖುಷಿ ಆಯಿತು. ತುಂಬ ಕ್ಯೂಟಾಗಿ ಕಾಣಿಸ್ತಿದ್ಲು ಅನಿಸುತ್ತೆ. ನೋಡಿ ನೀವೆಲ್ಲ ಹೇಳಿ ಹೇಗೆ ಕಾಣಿಸ್ತಿದ್ದಾಳೆ ನನ್ನ ಮಗಳು ಅಂತ. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನಿಸುತ್ತೆ. Thank you so much. See you the next vlog. Bye bye.